Love deeply.
ಇದು ಯೂತ್ಸು ಮತ್ತು ಫ್ಯಾಮಿಲಿ ಎರಡನ್ನೂ ಮನಸ್ಸಲ್ಲಿ ಇಟ್ಕೊಂಡು ಮಾಡಿರುವಂಥ ಸಿನಿಮಾ.
ಹ್ಮ್
ಧಾರಾವಾಹಿಗೂ ಇದಕ್ಕೂ ನಾನು ನೋಡೋದೇನೆಂದ್ರೆ ಸ್ಪಾಂಟೇನಿಟಿ ಸಿನಿಮಾಲಿ ಸ್ವಲ್ಪ ಜಾಸ್ತಿ ಅದು.
ಸೊ ಈಗಿನ ಜನ್ರೇಷನ್ ಲವ್ ಸ್ಟೋರಿನೇ ಈಗ ಇವತ್ತು ಏನು ಪ್ರೆಸೆಂಟ್ಲಿ ನಡೆಯುತ್ತೆ, ಸಂಬಂಧಗಳ ಬೆಲೆ ಏನು ಹೆಂಗೆ ಕಳ್ಕೊತಾ ಇದೀವಿ, ಬಟ್ ಅದಕ್ಕೆಷ್ಟು ಆದ್ಯತೆ ಕೊಡಬೇಕು.
ಒಬ್ಬ ಹೊಸ ನಿರ್ದೇಶಕನಿಗೆ ತನ್ನ ಪ್ರಥಮ ಸಿನಿಮಾ ಮಾಡುವಾಗ ಅದರ ಒಂದು ಸವಾಲೇನು?
ಫಸ್ಟು ಸಿನಿಮಾ ಗ್ರಾಮರ್ ತಿಳ್ಕೊಬೇಕಲ್ಲ ಸರ್, ಒಂದೇ ಸರಿ ಬಂದ್ಬಿಟ್ಟು ಸಿನಿಮಾ ಮಾಡ್ತೀನಿ ಅಂದರೆ ಆಗಲ್ಲ ಅದು.
ಪ್ರಮೋದ್ ನಮಸ್ತೆ.
ನಮಸ್ತೆ ಸರ್.
ಹುಡುಗರಿಬ್ಬರಿಗೂ, ಹುಡುಗ ಹುಡುಗಿ ಹೊಸಬರು, ನಮಸ್ಕಾರ.
ನಮಸ್ತೆ ಸರ್.
ನಮಸ್ತೆ ಸರ್.
ಸೊ ಪ್ರಮೋದ್, ನೀವು ಎಲ್ಲೆಲ್ಲೆಲ್ಲ ಕೆಲಸ ಮಾಡಿದಿರಿ? ಈ ಸಿನಿಮಾದ ಟ್ರೈಲ್ ಟ್ರೈಲರ್ ಇನ್ನಷ್ಟೇ ಬಿಡುಗಡೆ ಆಗಬೇಕು, ಬಟ್ ನೀವು ಕಳಿಸಿದ ಕೆಲವು ಹಾಡುಗಳು ಇದೆಲ್ಲ ನೋಡಿದೆ ನಾನು ಈ ಸಂದರ್ಶನಕ್ಕೆ ಪೂರಕವಾಗಿ.
ಹೌದು ಸರ್. ಹಾಂ
ಬಟ್ ಒಂದು ಫ್ರೆಶ್ನೆಸ್ ಇದೆ, ಹೊಸತನ ಇದೆ, ಹೊಸ ಇವರಿಬ್ಬರು ಭಾಳ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ ಕಾಣುತ್ತೆ.
ಹಾಂ
ಡಿ ಒ ಪಿ ಕೆಲಸ ಒಂದು ಪಾತ್ರವಾಗಿ ಕಾಣುತ್ತೆ. ಭಾಷೆ ನೀವು ಬಳಸಿದ್ದು ಚೆನ್ನಾಗಿದೆ ಅದು. ಸೊ ಇದನ್ನು ಯಾವ ಜಾನರ್ ಅಂತ ಭಾವಿಸಿದ್ದೀರಿ? ಯಾರನ್ನು ಕೇಟರ್ ಮಾಡ್ತಾ ಇದ್ದೀರಿ? ಯೂತ್ ಓರಿಯೆಂಟೆಡ್ ಸಿನಿಮಾನ, ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾನ, ಅಥವಾ ಹೇಗೆ ಇದು?
ಸರ್, ಇದು ರೊಮ್ಯಾಂಟಿಕ್ ಕಾಮಿಡಿ ಫ್ಯಾಮಿಲಿ ಎಂಟರ್ಟೈನರು.
ಹ್ಞೂ ಹ್ಞೂ
ಇದು ಯೂತ್ಸು ಮತ್ತು ಫ್ಯಾಮಿಲಿ ಎರಡನ್ನೂ ಮನಸ್ಸಲ್ಲಿ ಇಟ್ಕೊಂಡು ಮಾಡಿರುವಂಥ ಸಿನಿಮಾ.
ಹ್ಞೂ ನೀವು ಯಾರ ಹತ್ರ ಎಲ್ಲ ಕೆಲಸ ಮಾಡಿದ್ದೀರಿ?
ನಾನು ಸಿಂಪಲ್ ಸುನಿ ಸರ್ ಹತ್ರ ಕೆಲಸ ಮಾಡ್ತೀನಿ. ಆಪ್ರೇಷನ್ ಅಲಮೇಲಮ್ಮ, ಚಮಕ್ಕು ಮತ್ತು ಅನಂತು ವರ್ಸಸ್ ನುಸ್ರತ್ ಅನ್ನೋ ಒಂದು ಸಿನಿಮಾ ಕೆಲಸ ಮಾಡಿದ್ದೆ.
ಹೌದು.
ಬಜಾರ್ ಅನ್ನೋ ಒಂದು ಸಿನಿಮಾಗೆ ಒಂದು ಸಾಂಗ್ ಕೂಡ ಬರೆದಿದ್ದೀನಿ. ಸೊ ಇದು ಒಂದಷ್ಟು ಸಿನಿಮಾಗಳು ಅರ್ಧಕ್ಕೆ ನಿಂತೋಗಿದ್ದು ಈ ಥರದ್ದೆಲ್ಲ ಇದೆ. ಒಂದು ಹತ್ತು ವರ್ಷದಿಂದ.
ಅಂತೂ ನಿಮ್ಮ ಸ್ಕೂಲ್ ಆಫ್ ಥಾಟ್ ಬಹುಶಃ I think ನಿಮ್ಮಲ್ಲಿ ಹೆಚ್ಚು ಪ್ರಭಾವ ಬೀರಿದ್ದು ಸಿಂಪಲ್ ಸುನಿ ಅಲ್ವಾ?
ಹೌದು ಹೌದು,
ಅದರ ಪ್ರಭಾವ ಕಾಣುತ್ತೆ ಇಲ್ಲಿ.
ಅದೇ ಅದು ಸೊ ಸ್ವಲ್ಪ ಡೈಲಾಗ್ಸಲ್ಲಿ ಸ್ವಲ್ಪ ಕೆಲವೊಂದು ಆ ಥರ ಅನಿಸ್ಬೋದು, ಫನ್ ಆ ಥರ ತೊಗೊಂಡಿರೋದಕ್ಕೆ.
ಹ್ಞೂ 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 ಸೊ ಈ ಈ ಸಿನಿಮಾ ಎಷ್ಟರ ಮಟ್ಟಿಗೆ ನಿಮಗೆ ಒಂದು ತನ್ನದೇ ಆದ ದಾರಿಯನ್ನು ಕಟ್ಟಿಕೊಡ್ಬೋದು ಅಂತ? ಯಾಕೆಂದರೆ ಹೊಸ ಒಂದು ಫಸ್ಟ್ ಸಿನಿಮಾ ಇದು.
ಹೌದು,
ಈ ಸಿನಿಮಾ ನಿಮ್ಮನ್ನು ಎಷ್ಟರ ಮಟ್ಟಿಗೆ ಪರಿಚಯಿಸ್ಬೋದು ಅಥವಾ ನಿಮ್ಮನ್ನು ನಿಲ್ಲಿಸ್ಬೋದು ಅಥವಾ ನಿಮ್ಮನ್ನು ಬೆಳೆಸ್ಬೋದು ಅಂತ ಅನಿಸ್ತದೆ?
ಅಂದರೆ ಮೇಜರ್ ನಾವು ಒಂದು ಫನ್ನು ಎಂಟರ್ಟೈನ್ಮೆಂಟ್ ಈ ಥರದ್ದು ಒಂದು ಇಟ್ಕೊಂಡಿರೋದು ಕಾರಣ ಒಂದು ಜಾಸ್ತಿ ಆಡಿಯನ್ಸ್ ಕನೆಕ್ಟ್ ಆಗ್ತೀವಿ.
ಹ್ಞೂ
ಸೊ ಜಾಸ್ತಿ ಫ್ಯಾಮಿಲಿ ಆಡಿಯನ್ಸ್ ಕನೆಕ್ಟ್ ಆದಾಗ ಸೊ ಎಲ್ಲರೂ ರೀಚ್ ಆಗುತ್ತೆ ಅಂತ ಭಾವಿಸಿ ಒಂದು ಒಳ್ಳೆ ಸಿನಿಮಾ ಆಗುತ್ತೆ, ಒಂದು ಒಳ್ಳೆ ಎಮೋಷ್ನಲ್ ಕಂಟೆಂಟ್, ಎಮೋಷ್ನಲ್ಲಿ ಕನೆಕ್ಟ್ ಆಗ್ತಾರೆ ಜನ. ಸೊ ನಮಗೆ ರೆಕಗ್ನೈಸ್ ಮಾಡ್ತಾರೆ ಅಂತ ಒಂದು ನಂಬಿಕೆ ಇದೆ.
ಫಸ್ಟ್ ಸಿನಿಮಾ ಅಂದಾಗ ನಿರ್ದೇಶಕ ಬಹುತೇಕವಾಗಿ ಮರ್ಡರ್ ಮಿಸ್ಟ್ರಿ ಅಥವಾ ಕೊಲೆ ರಕ್ತ ಈ ಥರದ್ದೇನೋ ಹಿಡ್ಕೊಂಡು ಮಾಡೋದೊಂದು ಪದ್ಧತಿ ಇದೆ.
ಹೌದು.
ಅಂದರೆ ಅದು ಸುಲಭದ ದಾರಿಯೋ ಅಥವಾ ಬೇಗ ಮುಟ್ಟುವ ದಾರಿಯೋ ನನಗೆ ಗೊತ್ತಿಲ್ಲ, ಆದರೆ ಬಹುತೇಕವಾಗಿ ಹಾಗೆ ಮಾಡ್ತಾರೆ. ನೀವು ಯಾಕೆ ಈ ಲವ್ವಿನ ಎಳೆ, ಇದು ಸ್ವಲ್ಪ ಸಾಹಸದ ಕೆಲಸ ಇದು.
ಅಂದರೆ ಮರ್ಡರ್ ಮಿಸ್ಟ್ರಿ ಅದೆಲ್ಲ ಬಜೆಟ್ ಸ್ವಲ್ಪ ನೋಡಿಕೊಂಡು ಒಂದು ಸ್ವಲ್ಪ ಆರ್ಟಿಸ್ಟ್ ಇಟ್ಕೊಂಡು ಆಮೇಲೆ ಮಿನಿಮಮ್ ಲೊಕೇಶನಲ್ಲಿ ಇಟ್ಕೊಂಡು ಮಾಡ್ತಾರೆ.
ಹ್ಮ್
ಬಟ್ ನನಗೆ ಒಂದು ಕಲರ್ಫುಲ್ಲಾಗಿ ಒಂಥರ ಹಿಂಗೆ ಮಾಡಬೇಕು ಅಂತ ಒಂದು ಕನಸಿತ್ತು, ಎಂಟರ್ಟೈನ್ಮೆಂಟ್ ಸಿನಿಮಾ. ಸೊ ಅದಕ್ಕೋಸ್ಕರ ಟೈಮ್ ತೊಗೊಂಡಾದ್ರೂ ಪರವಾಗಿಲ್ಲ, ನಾನು ಇದೇ ಮಾಡಬೇಕು ಅಂತ ಹೋಗಿದ್ದು. ಇದಕ್ಕೆ ಮುಂಚೆ ನಾನೊಂದು out and out comedy cinema ಮಾಡಬೇಕಿತ್ತು.
hmm
ಇದು ಶರಣ್ ಸರ್ಗೆ ಮತ್ತು ರಿಷಿ ಅವ್ರಿಗೆಲ್ಲ ಕತೆ ಹೇಳಿ ಓಕೆ ಆಗಿತ್ತು. ಕೋವಿಡಿಂದ ಅದು ಬ್ರೇಕ್ ಆಯಿತು, ಹಾಗೆ ಪೋಸ್ಟ್ಪೋನ್ ಆಗಿ ಆಫ್ಟ್ರ್ ಕೋವಿಡ್ಡು ಸ್ವಲ್ಪ ಬೇರೆ ಥರನೇ ಹೋಗ್ತಿತ್ತಂತ ಇದನ್ನು ತೊಗೊಂಡಿದ್ದು ಸರ್.
ಹ್ಮ್ ರಜನೀತ್ ಅಲ್ಲ ನಿಮ್ಮ ಹೆಸರು?
ರಂಜಿತ್.
ರಂಜಿತ್. ಆ ಸಿನಿಮಾಕ್ಕೆ ಹೆಸರು ಬದಲಾಯಿಸಿದ್ರ ಅಥವಾ ಹೇಗೆ?
ಸಿನಿಮಾಗೆ ಹೆಸರು ಬದಲಾಯಿಸಿದ್ದು.
ಬದಲಾಯಿಸಿದ್ರು.
ಹೌದಾ ಸರ್?
ನಿಮ್ಮ ಹಿನ್ನೆಲೆ ಏನು?
ನನ್ನ ಹಿನ್ನೆಲೆ ನಾನು ಕೂಡ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಕೆಲಸ ಮಾಡ್ತಿದ್ದೆ ಮುಂಚೆ, ಸಿಂಪಲ್ ಸುನೀಲ್ ಸರ್ ಹತ್ರ.
ಹ್ಮ್
ಸೊ ಚಮಕ್ ಬಜಾರ್ ಈ ಥರ ಎರಡು ಸಿನಿಮಾದಲ್ಲಿ ವರ್ಕ್ ಮಾಡಿದ್ದೀನಿ. ಸೊ ಪ್ರಮೋದ್ ಸರ್ ಅಲ್ಲೇ ಪರಿಚಯ ಆಗಿದ್ದು ನನಗೆ. ಚಮಕ್ ಸಿನಿಮಾ ಮಾಡ್ಬೇಕಾದ್ರೆ ಇಬ್ಬರು ಕೊಲೀಗ್ಸ್ ಒಟ್ಟಿಗೆ ವರ್ಕ್ ಮಾಡ್ತಾಯಿದ್ವಿ.
ಹ್ಮ್
ಸೊ ಹಿಂಗೆ ಬೆಳೀತಾ ಬೆಳೀತಾ ಅದು ಮುಗಿಸ್ಕೊಂಡು ನಾನು ರಂಗಮಂದಿರಕ್ಕೆ ಸೇರಿಕೊಂಡೆ.
ಹ್ಮ್
ರಂಗದರ್ಶನ ಅನ್ನೋ ಟೀಮ್ ಜೊತೆ ಸೇರಿಕೊಂಡು ಮೂರು ಮೂರುವರೆ ವರ್ಷ ಅವ್ರ ಜೊತೆ ನಾಟಕ ಮಾಡಿದೆ. ಒಂದಷ್ಟು ಹಲವಾರು ನಾಟಕ ಶೋಸ್ ಎಲ್ಲ ಮಾಡಿದೆ. ಸೊ ಅದಾದಮೇಲೆ ಶಾರ್ಟ್ ಫಿಲಮ್ಸ್ ಅವ್ರ ಜೊತೆಗೇನೆ ಶಾರ್ಟ್ ಶಾರ್ಟ್ ವೀಡಿಯೋಸು ಒಂದಷ್ಟು ಪ್ರಯತ್ನಗಳು. ಆಮೇಲೆ ಸಿನಿಮಾ ಸಿನಿಮಾದಲ್ಲೂ ಚಿಕ್ಕ ಪುಟ್ಟ ರೋಲ್ಗಳು ಮಾಡ್ತಾ ಮಾಡ್ತಾ ಆಮೇಲೆ ಅದೇ ಸರ್ ಹೇಳ್ದಂಗೆ ಟ್ವೆಂಟಿ ಒನ್ ಟ್ವೆಂಟಿ ಒನ್ನಲ್ಲಿ ಈ ಥರ ಒಂದು ಸ್ಕ್ರಿಪ್ಟ್ ಮಾಡಿದ್ದೀನಿ, ಮಾಡೋಣ.
ಅಭಿನಯ ನಿಮ್ಮ ಆದ್ಯತೆನಾ ಅಥವಾ ನಿರ್ದೇಶನ?
ಮುಂಚೆ ನಾನು ಎರಡು ಇಂಟ್ರೆಸ್ಟ್ ಇಟ್ಕೊಂಡೇ ಬಂದಿದ್ದು. ನಾನು ಶಾರ್ಟ್ ಫಿಲಮ್ಸು ಡೈರೆಕ್ಟ್ ಮಾಡಿದ್ದೆ ಮುಂಚೆ.
ಹಾ ಹ್ಮ್
ಅಭಿನಯ ಫಸ್ಟ್ ಇತ್ತು ಇದು.
ಹ್ಮ್ ಹ್ಮ್
ಸೊ ಗೊತ್ತಿತ್ತಲ್ಲ ಸರ್ಗೂ. ಸೊ ಒಂದು ನನಗೊಂದು ಅವಕಾಶ ಕೊಟ್ಟಿದ್ದಾರೆ.
ಈ ಸಿನಿಮಾದಲ್ಲಿ ನಿಮ್ಮ ನಿಮಗೆ ಅಭಿನಯದ ದೃಷ್ಟಿಯಲ್ಲಿ ನೀವು ನಿಮಗೆ ಎಷ್ಟು ಆದ್ಯತೆ ಮತ್ತು ಅದು ಎಷ್ಟು ಮಟ್ಟಿಗೆ ನೀವು ಅದನ್ನ ಪಾತ್ರವನ್ನ ಗಟ್ಟಿಯಾಗಿ ಪೋಷಿಸಿದ್ದೀರಿ ಅನ್ನುವ ಭರವಸೆ ಇದೆ ನಿಮಗೆ?
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದೀನಿ ಅಂತ ಭರವಸೆ ಇದೆ.
ಹ್ಮ್
ಯಾಕೆಂದರೆ ಒಂದಷ್ಟು ಪ್ರಿಪೇರ್ ಆಗಿಬಿಟ್ಟೆ ಮಾಡಿದ್ದು. ಲೊಕೇಶನ್ ವೈಸು ಇಬ್ಬರು ಒಟ್ಟಿಗೆ ರೀಚ್ ಆಗಿದ್ದಾಗ ಅವ್ರು ಅಲ್ಲೇ ಸೀನ್ಸ್ ಎಲ್ಲ ಇದು ಮಾಡೋದಾಗ ಸೊ ಅಲ್ಲೇ ನಾನು ಆ್ಯಕ್ಟ್ ಅಲ್ಲೇ ಪರ್ಫಾರ್ಮ್ ಮಾಡ್ತೀನಿ ಹಿಂಗೆಲ್ಲ ಈ ಥರ ಅಷ್ಟು ಹಂಗೆ ತಯಾರಿ ಮಾಡ್ತಾ ಸೊ ಮೋಲ್ಡ್ ಆಗಿದ್ದೀನಿ ಇದ್ರ ಜೊತೆ.
ಸ್ಪಂದನ, ನೀವು ಧಾರಾವಾಹಿಯಿಂದ ಬಂದ್ರಿ ಅಲ್ವಾ?
ಹೌದಾ ಸರ್.
ಹಾ, ನಿಮ್ಮ ಹಿನ್ನೆಲೆ ಏನು?
ನಾನು ಮೈಸೂರು ಬೇಸಿಕ್ಲಿ ನಾನು ಹುಟ್ಟೂರು.
ಹ್ಮ್
ಇಂಜಿನಿಯರಿಂಗ್ ಮುಗಿಸಿ ಈ ಕಡೆ ಬಂದಿದ್ದು.
ಹ್ಮ್
ಸೊ ಫಸ್ಟು ಕೂಡ ನಾನು ಸೀರಿಯಲೇ ಮಾಡ್ತಿದ್ದೆ. ಈ ಆಪರ್ಚುನಿಟಿ ಬಂದು ಸೀರಿಯಲ್ ಅನುಭವ, ಆಮೇಲೆ ಈ ಆಪರ್ಚುನಿಟಿ ಆ್ಯಂಡ್ Instagram ಲ್ಲಿ ಈ ಎಲ್ಲ ನೋಡಿ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ. ದಿಲ್ಮಯ ಅನ್ನೋ ಪಾತ್ರ ಮಾಡ್ತಿದ್ದೀನಿ ನಾನು ಇದರಲ್ಲಿ.
ಹ್ಮ್ ಹ್ಮ್
ಒಂದಷ್ಟು ವರ್ಕ್ಶಾಪ್ಸ್ ಮಾಡಿ ಈ ಕ್ಯಾರೆಕ್ಟರ್ ಹಿಂಗೆ ಕಾಣಿಸ್ಬೇಕು ಅಂತ ಮಾಡಿದ್ದೀನಿ.
ಈ ಸ್ಪಿ ಸಿನಿಮಾಕ್ಕೂ ಮತ್ತು ಧಾರಾವಾಹಿಯ ಪಾತ್ರಗಳಿಗೂ ಒಂದಿಷ್ಟು ಅದರ ನೆಲೆಗಳಲ್ಲಿ ವ್ಯತ್ಯಾಸ ಇದೆ, ಅಭಿವ್ಯಕ್ತಿಯ ರಿದಮಲ್ಲಿ ಕೂಡ.
ಹಾಂ, ಹೌದು.
ಇಲ್ಲಿ ಹೇಗೆ ಆಯಿತು ನಿಮಗೆ?
ಅದೇ ಸರ್, ನನಗೆ ಮೇ ಫಸ್ಟ್ ಮರೀಚಿ ಅಂತ ಒಂದು ಸಿನಿಮಾ ಮಾಡಿದ್ದೆ ವಿಜಯ ರಾಘವೇಂದ್ರ ಸರ್ ಜೊತೆ, ಅದು ಇವಾಗ ರಿಲೀಸ್ ಆಯಿತು.
ಇದು ನಿಮಗೂ ಫಸ್ಟ್ ಸಿನಿಮಾ ಅಲ್ಲ? ಹ್ಮ್ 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 ಹ್ಮ್
ಇದು ಇವಾಗ ಲೈಕ್ ಶೂಟಿಂಗ್ ವೈಸ್ ಇದೇ ನಾನು ಫಸ್ಟ್ ಶೂಟ್ ಮಾಡಿದ್ದು.
ಹ್ಮ್
ಆ್ಯಂಡ್ ಧಾರಾವಾಹಿಗೂ ಇದಕ್ಕೂ ನಾನು ನೋಡೋದೇನೆಂದರೆ ಲೈಕ್ ಸ್ಪಾಂಟೇನಿಟಿ ಸಿನಿಮಾಲಿ ಸ್ವಲ್ಪ ಜಾಸ್ತಿ. ಅದ್ರಲ್ಲಿ ಸ್ವಲ್ಪ ನಾವು ಮೆಗಾ ಸೀರಿಯಲ್ ಆಗಿರೋದ್ರಿಂದ ನಮ್ಮ ಪಾಸಸ್ ಆಗಿರ್ಬೋದು, ನಮ್ಮ ಇಂಟೋನೇಷನ್ಸ್ ಆಗಿರ್ಬೋದು, ಸ್ವಲ್ಪ ಮೆಲೋ ಡ್ರಾಮಾ ಥರನೇ ಹೋಗುತ್ತೆ. ನಾನು ಸ್ಪೆಷಲಿ ದಿಲ್ಮಯ ಕ್ಯಾರೆಕ್ಟರ್ಗೆ ನಾನು ನೋಡಿದ್ದು ಆ ಸ್ಪಾಂಟೇನಿಟಿ, ಅವಳ ಇವತ್ತಿನ ಹುಡುಗಿ ಥರ ಆ ಲವ್ ಲವ್ಕೆ ಆಗಿರ್ಬೋದು, ಆ ಸ್ಪಾಂಟೇನಿಟಿ ಮೇಜರ್ ನಾನು ಡಿಫ್ರೆನ್ಸ್ ನೋಡಿದ್ದು, ಅದು ಅದ್ರ ಮೇಲೆ ವರ್ಕ್ ಮಾಡಿದ್ದು ಧಾರಾವಾಹಿಗೂ ಇದಕ್ಕೂ. ಸೊ ನೋಡಿದ್ವಿ.
ನೀವು ಈ ಕಾಲದ ಈ ಈ ವಯಸ್ಸಿನ ಹುಡುಗಿಯಾಗಿ ನಿಮಗೆ ಹೊಂದುವ ಮತ್ತು ನೀವು ಭಾವಿಸುವ ಅಥವಾ ಅನುಭಾವಿಸುವ ಈ ಪ್ರೀತಿಯ ಎಳೆ ಇದೆಯಲ್ಲ, ಅದು ನಿಮ್ಮ ಈಗಿನ ಏನು ಅಂಡರ್ ಕರೆಂಟಿನ ಒಂದು ಸ್ಥಿತಿ ಅದು ಈ ವಯಸ್ಸಿಂದು.
ಹೌದು ಹೌದು.
ನಿಮ್ಮ ಆಲೋಚನೆಗೂ ನಿಮ್ಮ ಚಿಂತನೆಗೂ ನೀವು ನೋಡಿದ ಬದುಕಿಗೂ ಇಲ್ಲಿ ಪ್ರಮೋದ್ ಮಾಡಿದ ಕಥೆಗೂ ಏನಾದರೂ ಅದಕ್ಕೆ ಒಂದು ಸಾಮ್ಯತೆ ಇದೆಯಾ, ಅಥವಾ ಇದೊಂದು ಸಿನಿಮ್ಯಾಟಿಕ್ ಅಂತ ಅನಿಸ್ತಾರೆ?
ನನಗೆ most of the scene cinematic ಅಂತಲೇ ಅನಿಸಿದ್ದು. ಬಟ್ ನಮ್ಮ ಪೋರ್ಷನ್ ಏನು ಶೂಟ್ ಮಾಡಿದ್ವಿ ಅಥವಾ ನಮ್ಮ ಪೋರ್ಷನ್ಸ್ದು ಡೈಲಾಗ್ಸ್ ಆಗಿರ್ಬೋದು, ಅದೆಲ್ಲ ಓ ನಾನು ಹಿಂಗೆ ಮಾತಾಡ್ ನಾವು ಹಿಂಗೆ ಮಾತಾಡ್ತೀವಿ ಅಥವಾ ನಾನು ಪ್ರಾಬಬ್ಲಿ ಹಿಂಗೆ ರಿಯಾಕ್ಟ್ ಮಾಡ್ತಿದ್ದೆ ಅನ್ಸುತ್ತೆ, ಆ ಆ ಇದರಲ್ಲಿ ಕನೆಕ್ಟ್ ಆಗಿದ್ದುಂಟು. ಲೈಕ್ ಹೊರಗೆ ಹೋಗೋದು ಈ ಥರದ್ದು ಒಂದಷ್ಟು ಸೀಕ್ವೆನ್ಸ್ ನಮ್ಮಿಬ್ರದ್ದು ನಾವೇನು ಶೂಟ್ ಮಾಡಿದ್ವಿ, ಏ ನಾನು ಹಿಂಗೆ ರಿಯಾಕ್ಟ್ ಮಾಡ್ತಿದ್ದೆ ಮಾಡ್ತಿದ್ದೆ ಅನ್ಸುತ್ತಲ್ವ, ನಾನು ಪ್ರೀತಿಲಿ ಇದ್ದಿದ್ರೆ ನಾನು ಹಿಂಗೆ ಮಾಡ್ತಿದ್ದೆ ಅನ್ನೋ ಆ ಪಾಯಿಂಟಲ್ಲಿ ನಾನು ಕನೆಕ್ಟ್ ಆಗಿದ್ದೀನಿ ದಿಲ್ಮಯಾಗೆ.
ನೀವೇನು ಪ್ರೀತಿಯಲ್ಲಿದ್ದ ಇಲ್ಲ ಹಾಗಾದ್ರೆ?
ಇಲ್ಲ ಸರ್, ಅದಕ್ಕೆ ಇದ್ದಿದ್ರೆ ಆ ಥರ ಆ ಥರ ಯೋಚನೆ ಮಾಡಿದ್ದೆ.
ಹಾ, ನಿಮಗೆ ಹೇಗೆ ಅನಿಸ್ತು?
ಸರ್ ನನಗೆ
ನಿಮ್ಮೊಳಗೆ ಒಬ್ಬ ಕಲಾವಿದ ಇದ್ದಾನೆ, ಒಬ್ಬ ಡೈರೆಕ್ಟ್ರು ಇದ್ದಾನೆ, ಅಂದ್ರೆ ಸ್ವಲ್ಪ ಮಟ್ಟಿಗೆ ನೀವು ಆ ಥರ ಕೆಲಸನೂ ಮಾಡಿದ್ರಲ್ಲ, ಮತ್ತು ಅವರೊಟ್ಟಿಗೆ ನಿರಂತರವಾಗಿ ಜರ್ನಿ ಮಾಡಿದ್ದೀರಿ.
ಹೌದು, ಸ್ವಲ್ಪ ಮಟ್ಟಿಗೆ ಹೌದೌದು ಜರ್ನಿ ಮಾಡಿದ್ವಿ. ಸೊ ನನಗೆ ಈಸಿ ಆಗೋ ಥರನೇ ಮಾಡಿಕೊಟ್ಟಿದ್ದಾರೆ ಕ್ಯಾರೆಕ್ಟರ್ಗೆ ಹೆಂಗೆ ಇನ್ವಾಲ್ವ್ ಆಗುತ್ತೆ. ಯಾಕಂದರೆ ನಂದು ಒರಿಜಿನಲ್ ಕ್ಯಾರೆಕ್ಟರ್ ಏನಿದೆ ಅದನ್ನೇ ಇಟ್ಕೊಂಡು ಅದನ್ನೇ ಪಾತ್ರ ಮಾಡಿದ್ದಾರೆ ಸರ್. ಸೊ ಕುಶಾಲ್ ಅನ್ನೋ ಪಾತ್ರ ನಾನು ಮಾಡ್ತಾ ಇರೋದು, ಕುಶಾಲ್ ಕುಶ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ.
ಹ್ಮ್
ಸೊ ಈಗಿನ ಜನ್ರೇಷನ್ನ ಲವ್ ಸ್ಟೋರಿನೇ ಈಗ ಇವತ್ತು ಏನು ಪ್ರೆಸೆಂಟ್ಲಿ ನಡೆಯುತ್ತೆ, ಸಂಬಂಧಗಳ ಬೆಲೆ ಏನು ಹೆಂಗೆ ಕಳ್ಕೊತಾ ಇದ್ದೀವಿ, ಬಟ್ ಅದಕ್ಕೆಷ್ಟು ಆದ್ಯತೆ ಕೊಡಬೇಕು, ಅದಕ್ಕೆಷ್ಟು ಎಷ್ಟು ಇದಿದೆ, ಅದಕ್ಕೋಸ್ಕರ ಅದಕ್ಕೋಸ್ಕರ ಏನೇನು ಓಡಾಡಬೇಕಾಗತ್ತೆ ಉಳಿಸ್ಕೊಳಕ್ಕೋಸ್ಕರ ಅನ್ನೋದನ್ನ ಈ ಪಾತ್ರದ ಮೂಲಕ ಕಲ್ತಿದ್ದೀನಿ ನಾನು.
ಪ್ರಮೋದ್, ನೀವು ಈ ಸಿನಿಮಾದ ಮೂಲಕ ಏನಾದರೂ ಈಗಿನ ಯೂತ್ ಓರಿಯೆಂಟೆಡ್ ಒಂದು ಸಮಾಜಕ್ಕೆ ಅಥವಾ ಯೂತ್ಗಳಿಗೆ ಏನಾದರೂ ಹೇಳಲಿಕ್ಕೆ ಹೊರಟಿದ್ದೀರಾ, ಅಥವಾ ಕೇವಲ ಒಂದು ಸಿನಿಮಾ ರಂಜನೆ ಅಥವಾ ಮನೋರಂಜನೆ ಅದಷ್ಟಕ್ಕೆ ಸೀಮಿತವಾಗಿ ನೋಡ್ತಾ ಇದ್ದೀರಾ?
ಅಂದರೆ ಒಂದು ಮನರಂಜನೆ ಅನ್ನೋದು ಒಂದು ಮೇಯ್ನು ಥಾಟು ನಮ್ಮದು.
ಹ್ಮ್
ಆಮೇಲೆ ಮೆಸೇಜ್ ಆ ಥರ ಏನು ಇಟ್ಕೊಂಡಿಲ್ಲ, ಬಟ್ ಬಾಂಡಿಂಗ್, ಸಂಬಂಧಗಳು ವ್ಯಾಲ್ಯೂ ಏನಿದೆ ನಮ್ಮ, ಅದರಲ್ಲೂ ಒಬ್ಬನೇ ಮಗ ಒಬ್ಬಳೇ ಮಗಳಿರೋ ತುಂಬ ಚೆನ್ನಾಗಿ ಕನೆಕ್ಟ್ ಆಗುವಂಥ ಸಿನಿಮಾ.
ಹ್ಮ್ ಹೌದು, ಅದು ಈಗಿನ ಬದುಕಿನ ಸ್ಥಿತಿಗತಿಯು ಕೂಡ ಹೌದು.
ಹೌದು
ಎಲ್ಲರಿಗೂ ಒಬ್ಬೊಬ್ಬರು ಇರ್ತಾರೆ.
ಹೌದು, ಒಬ್ಬನೇ ಮಗ ಅಂದರೆ ಈಗ ಒಬ್ ಒಬ್ಬಳೇ ಮಗಳಿರ್ತಾರೆ, ಸೊ ಅದೊಂದು ಬೇರೆ ಮನೆಗೆ ಕಳಿಸ್ಬೇಕು, ಈ ಥರದ್ದು ಏನೋ ಒಂದಷ್ಟು ಕೊರಗಿರುತ್ತಲ್ಲ ತಂದೆ ತಾಯಿ, ಆ ಥರದ್ದೇನೋ ಒಂದು ಮಾಡ್ತಾರೆ.
ಹ್ಮ್ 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 ಇದಕ್ಕೇನಾದರೂ ನಿಮ್ಮ ಬದುಕಿನ ಅನುಭವ ಅಥವಾ
ಬಾಂಡಿಂಗ್ ಕೆಲವೊಂದು ಸಣ್ಣ ಪುಟ್ಟ ಇರುತ್ತೆ, ನಮ್ಮ ಸುತ್ತಮುತ್ತ ನಡೆಯುವಂಥ ಕತೆ, ನಮ್ಮ ಫ್ರೆಂಡ್ ಸರ್ಕಲಲ್ಲಿ ರೀ ಅಂದರೆ ನಿಮಗೆ ನೋಡಬೇಕಾದ್ರೆ ಎಲ್ಲೋ ಯಾವುದೋ ಕತೆ ಆ ಥರ ಅನ್ಸಲ್ಲ, ನಮ್ಮ ನಮ್ಮ ನೈಜತೆಗೆ ನಮ್ಮ ಸುತ್ತಮುತ್ತ ನಡೆಯೋ ಕತೆ, ಸೊ ನಮ್ಮದೇ ಕತೆ ಅಂತ ಫೀಲ್ ಆಗೋ ಆ ಥರದ್ದೊಂದು.
ನಿಮ್ಮ ಅನುಭವ ಆ ಥರದ್ದು? ಇವರಿಬ್ಬರು ಹೊಸಬರಾದ್ರೂ ಕೂಡ ನಿಮ್ಮ ಇಡೀ ಸೆಟೈರ್ ಇದೆಯಲ್ಲ, ಅಂದ್ರೆ ಅವರನ್ನ ಅವಚಿಕೊಂಡಂತ ಗಟ್ಟಿಯ ಪಾತ್ರಗಳಿದೆ ಇಲ್ಲಿ.
ಹಾಂ,
ಬಹಳ ದೊಡ್ಡ ದೊಡ್ಡ ನಟರು ಇದ್ದಾರೆ. ಆ ಅವರನ್ನು ಹೇಗೆ ತೂಗಿಸಿದ್ರಿ?
ಆದರೆ ನನಗೇನು ಅಷ್ಟು ಕಷ್ಟ ಅನಿಸಿಲ್ಲ.
ಹ್ಮ್
ಸೊ ನಾನು ಮುಂಚೆನೇ ಒಂದಷ್ಟು ಸಿನಿಮಾ ಅನುಭವ ಇರೋದ್ರಿಂದ ಎಲ್ಲರೂ ನನಗೆ ಪರಿಚಯ ಇದ್ದಿದ್ದು. ಸೊ ಅಲ್ಲೇ ಮೊದಲೇ ಮಾತಾಡ್ಕೊಂಡಿದ್ದೆ, ಈ ಥರ ಸಿನಿಮಾ ಮಾಡುವಾಗ ಈ ಥರ ನಿಮಗೆಲ್ಲ ಒಂದು ಕ ಪಾತ್ರ ಇರುತ್ತೆ ಸರ್, ನೀವು ಮಾಡಿಕೊಡ್ಬೇಕು ಅಂತ.
ಹ್ಮ್
ಸೊ ನನಗೇನು ಕಷ್ಟ ಅನಿಸಿಲ್ಲ ಸರ್, ಎಲ್ಲ ಈಸಿಯಾಗಿ ಹೋಯ್ತು.
ಹ್ಮ್ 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 ಈ ಸಿನಿಮಾ
ಸೊ ಹೊಸೊಬ್ರು ಆಗಿರೋದ್ರಿಂದ ಸ್ವಲ್ಪ ಹೀರೋದು ಒಂದಷ್ಟು ರಿಹರ್ಸಲ್ಸ್ ಎಲ್ಲ ಮಾಡಿದ್ವಿ ಅವಾಗ ಸ್ಟ ಇನಿಷಿಯಲ್ ಸ್ಟೇಜಲ್ಲೆಲ್ಲ. ಸೊ ಬೇರೆ ಆರ್ಟಿಸ್ಟು ಹೀರೋಯಿನ್ ಆಗಲಿ ನನಗೆ ಯಾವುದು ಅಷ್ಟು ಸಮಸ್ಯೆ ಆಗಲಿಲ್ಲ. ಈಗ ಹೀರೋಯಿನ್ನು ತೀರಾ ಪರ್ಫಾರ್ಮೆನ್ಸ್ ಇಲ್ಲ ಅಂದರೆ ಅದು ಕಷ್ಟ ಆಗೋದು, ಬಟ್ ಮೇಡಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್
ಅವ್ರದ್ದು ಸೀರಿಯಲ್ಲು ಅದೆಲ್ಲ ಮಾಡಿರೋದ್ರಿಂದ ನನಗೂ ಅದೇನು ಕಷ್ಟ ಆಗಿಲ್ಲ.
ಈ ಹುಡುಗನ್ ಸೈಕಲ್ ಹೊಡಿಲಿಲ್ಲ,
ಅಂದರೆ ನಾವು ರಿಹರ್ಸಲ್ ಮಾಡೋ ಟೈಮಲ್ಲಿ ಸ್ವಲ್ಪ ಕಷ್ಟ ಆಯಿತು.
ಬಟ್ ನನಗೆ ಗೊತ್ತಾಗೋದಿಲ್ಲ ಎಲ್ಲುವೆ.
ನಮ್ಮ ಶೂಟಲ್ಲಿ ಅಷ್ಟರಲ್ಲಿ ಆಲ್ರೆಡಿ ಪ್ರಿಪೇರ್ ಆಗಿ.
ಒಬ್ಬ ಹೊಸ ನಿರ್ದೇಶಕನಿಗೆ ತನ್ನ ಪ್ರಥಮ ಸಿನಿಮಾ ಮಾಡುವಾಗ ಅದರ ಒಂದು ಸವಾಲೇನು ಅಂದ್ರೆ, ಅದು ಕಥೆಯ ಆಯ್ಕೆ ಇರ್ಬೋದು, ಅಥವಾ ನೀವು ಮಾಡುವ ಸಿನಿಮಾದ ಒಟ್ಟು ಜಾನರ್ ಇರ್ಬೋದು, ಅಥವಾ ಪಾತ್ರಗಳ ಸೃಷ್ಟಿ ಇರ್ಬೋದು.
ಹಾಂ,
ಅದು ಒಂದು ಸವಾಲಾಗಿ ಏನಾದರೂ ನಿಮಗೆ ಕಾಡುತ್ತಾ, ಅಥವಾ ಎಲ್ಲಾದರೂ ನೋಡಿದ ನಿಮ್ಮ ಗುರುಗಳು ಅದು ಇದು ಅಲ್ಲಿ ಕೆಲಸ ಮಾಡಿದಾಗ ಅದರ ಪ್ಯಾಟರ್ನಲ್ಲೇ ಒಂದೇನೋ ಎತ್ಕೊಂಡು ನಾನು ಮಾಡ್ಬೋದು ಅಂತ ಅನಿಸ್ತದ, ಹೇಗದು?
ಇಲ್ಲ, ನಾನು ಆ ಥರದ್ದೇನು ಅನಿಸಿಲ್ಲ.
ಹ್ಮ್
ನನ್ಗೆ ಒಂದಷ್ಟು ಈಗ ಸಿನಿಮಾಗಳು ಏನು ಒಂದಷ್ಟು ನೋಡಿರ್ತೀವಿ ನಮ್ಮ ಫ್ಯಾಮಿಲಿಗಳಲ್ಲಿ. ಈಗ ನಮ್ಮ ಯಾವ್ದಾದ್ರು ಒಂದು ಸಿನಿಮಾ ಕರೆದ್ರೆ ಇತ್ತೀಚಿನ ಸಿನಿಮಾಗಳು ವೈಲೆನ್ಸ್ ಜಾಸ್ತಿ ಇರುತ್ತೆ, ಈ ಥರದ್ದೆಲ್ಲ ಬರಲ್ಲ ನಮ್ಮ ಫ್ಯಾಮಿಲಿ ಕರೆದ್ರೆ. ಸೊ ಅವರು ಏನು ಇಷ್ಟಪಡ್ತಾರೆ ಅಂತ ಹೇಳಿದ್ರೆ ಫ್ಯಾಮಿಲಿ ಕೂತ್ಕೊಂಡು ನೋಡೋವಂಥ ಸಿನಿಮಾ ಅಂತ. ಸೊ ನನಗೆ ಫ್ಯಾಮಿಲಿ ಆಡಿಯನ್ಸ್ನ ಕರೆಸ್ಬೇಕು ಅಂತೇಳಿ ಈ ಥರದ್ದೊಂದು ಚೂಸ್ ಮಾಡ್ಕೊಂಡಿದ್ದಷ್ಟೇ. ಅಂದರೆ ನೀವು ಮರ್ಡರ್ ಮಿಸ್ಟ್ರಿ ಆದರೆ ಅದಕ್ಕೊಂದು ವರ್ಗ ಇರುತ್ತೆ, ಸೊ ಇನ್ನೊಂದೇನೋ ಥ್ರಿಲ್ಲರ್ ಮಾಡೋಕ್ಕೆ ಅದಕ್ಕೊಂದು ವರ್ಗ ಇರುತ್ತೆ. ಸೊ ಇದು ನಿಮಗೆ ಫನ್ ಆಗಿರೋದ್ರಿಂದ ಸೊ ನೀವು ಎಲ್ಲರನ್ನೂ ಈಗ ಫನ್ ಅನ್ನೋದು ಎಲ್ಲರೂ ಇಷ್ಟಪಡ್ತಾರೆ. ಆಮೇಲೆ ಎಮೋಷನ್ಸು ಎಮೋಷನ್ಸು ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಎಮೋಷನ್ ರೀಚ್ ಆಗೇ ಆಗುತ್ತೆ ಸೊ ಇದನ್ನು ತೊಗೊಂಡಿದ್ದು. ಸುನಿ ಸರ್ ಹತ್ರ ಕೆಲಸ ಮಾಡಬೇಕಾದ್ರೆ ಅವ್ರದ್ದು ಒಂದು ಎಳೆ ಆ ಥರದ್ದೇನೂ ಅನಿಸಿಲ್ಲ ನನಗೆ. ನ್ಯಾಚುರಲ್ ನನ್ನದೇ ಒಂದಷ್ಟು ಕೆಲವೊಂದು ಲೈಫಲ್ಲಿ ನಡೆದಿರೋಂಥ ಒಂದು ಇನ್ಪುಟ್ಸ್ ಇದ್ದಾವೆ. ಆಮೇಲೆ ಎಲ್ಲೂ ನಿಮಗೆ ಒಂದು ಕಮರ್ಷಿಯಲ್ ಸಿನಿಮಾ ಆ ಥರದ್ದೊಂದು ಫೀಲ್ ಆಗಲ್ಲ. ಒಂದು ನ್ಯಾಚುರಲ್ ಆಗಿ ನಡೆಯುವಂಥ ಕತೆ. ನಮ್ಮ ಫೈಟ್ಸು ಇರ್ಬೋದು, ಸುಮ್ಮನೆ ಹೀರೋಯಿಸಮ್ಗೋಸ್ಕರ ಇಟ್ಟಿದ್ದಾರೆ, ಆ ಥರದ್ದೇನು ಅನಿಸಲ್ಲ ನಿಮಗೆ.
ಹ್ಮ್ ಅಂದ್ರೆ ಜೀವನದ ಸಹಜವಾದ ಪಾತ್ರಗಳನ್ನೇ ನೀವು ಸಿನಿಮಾಕ್ಕೆ ಅಳವಡಿಸುವ ಪ್ರಯತ್ನ ಮಾಡಿದ್ರಿ.
ಹೌದು ಹೌದು.
ಹ್ಮ್ ಹ್ಮ್
ಯಾಕೆಂದ್ರೆ ಅಲ್ಲಿ ಈಗ ನಮ್ಮ ಮನೆಯಲ್ಲಿ ಈಗ ನಮ್ಮ ತಂದೆ ಅಲ್ಸಂಡ್ ಸುಲಿ ಆ ಥರ ಒಂದು ರಿಯಲ್ ಇದರಲ್ಲಿ ನಡೆಯುವಂಥ ಕತೆ. ಈಗ ಒಂದು ಏನೋ ಒಂದು ಪೇಪರ್ ಒತ್ತ ಕೂತಿರೋದು ಅದು ನ್ಯಾಚುರಲ್ ಆಗಿ, ಈಗ ಏನೋ ಒಂದು ಬಲವಂತದಿಂದ ಎಲ್ಲೋ ಮಾಡದೇ ಇರೋದೊಂದು ಸು ಬರ್ದಿದ್ದೀನಿ ಆ ಥರದ್ದೇನು ಅನ್ಸಲ್ಲ.
ಹ್ಮ್ ಸಿನಿಮಾಕ್ಕಾಗಿ ಸಿನಿಮಾ ಕತೆ ಬರೆದದ್ದಲ್ಲ ಅಂತ.
ಹೌದು
ಹ್ಮ್ ಹ್ಮ್ ಜೀವನಕ್ಕಿದು ಹೆಚ್ಚು ಸ್ಪಂದಿಸ್ತದೆ ಹಾಗಾದ್ರೆ.
ಹೌದು, ತುಂಬ ಸ್ಪಂದಿಸುತ್ತೆ.
ಹ್ಮ್ ಹ್ಮ್ ಇವತ್ತಿನ ವರ್ತಮಾನದ ಲವ್ಗೆ ಲವ್ ಸಮಾಜದಲ್ಲಿ ಹೇಗೆ ನಡೀತಾ ಇದೆಯೋ ಅದಕ್ಕೇನಾದ್ರೂ ರಿಫ್ಲೆಕ್ಟ್ ಮಾಡಿ ಹೊರಟ ಹೊರಟಿದ್ರೆ?
ಈಗ ಪ್ರೆಸೆಂಟ್ ಏನು ಹೋಗ್ತಾ ಇದೆ ಅದು ಅಂತೆಲ್ಲ ಒಂದು ಟ್ರೂ ಲವ್ ಅದೆಲ್ಲ ಅದೆಲ್ಲ ಇಲ್ಲ.
ಹಾ, ಈಗ ಪ್ರೆಸೆಂಟ್ ಆಸಿಡ್ ಲವ್ ಇಲ್ಲದಿದ್ರೆ ಚಾಕು ಚೂರಿ ಲವ್, ನನಗೆ ಸಿಗದೆ ಇದ್ದದ್ದು ಬೇರೆಯವ್ರಿಗೆ ಸಿಗಬಾರ್ದು ಅನ್ನುವಂಥ ಒಂದು ಬಹಳ ರುದ್ರ ಬೀಭತ್ಸವಾದಂಥ
ಯಾರ್ದು ಅನ್ನೋದು
ಹೌದು
ಲವ್ ಅದು ಈಗ ನಮಗೆ ಕಾಣ್ತಾ ಇದೆ.
ನಿಜ, ಆ ಥರದ್ದಿಲ್ಲ, ಒಂದು ಟ್ರೂ ಲವ್ ಸ್ಟೋರಿ ಫ್ಯಾಮಿಲಿ ಇದು ಅಷ್ಟೇ.
ಹೌದು. ಹ್ಮ್ ಹ್ಮ್ ನಿಮಗೆ ಈ ಸಿನಿಮಾ ಎಷ್ಟು ಮಟ್ಟಿಗೆ ಒಂದು ನಿಮ್ಮ ಜರ್ನಿಯನ್ನ ಕಟ್ಟಿಕೊಡ್ಬೋದು?
ಸರ್, ಅದೇ ಬ ಸಿನಿಮಾಗೆ ಬಂದಿದ್ದ ಕಾರಣನೇ ಇದು. ಇಲ್ಲೇ ಏನಾದ್ರು ಒಂದು ಸಾಧನೆ ಮಾಡಬೇಕು.
ಎಷ್ಟು ವರ್ಷ ಆಯ್ತು ನೀವು ಬಂದು?
ಆರು ಎಂಟು ಎಂಟು ವರ್ಷ ಆಯಿತು.
ಹ್ಮ್ ಮನೆಯವ್ರದ್ದೆಲ್ಲ ಒಪ್ಪಿಗೆ ಇದೆಯಾ?
ಸಿಕ್ಸ್ಟೀನ್. ಮನೆಯಲ್ಲೆಲ್ಲ ಒಪ್ಪಿಗೆ ಇದೆ. ಸೊ ಸಪೋರ್ಟ್ ಕೂಡ ಮಾಡಿದ್ದಾರೆ ಮನೆಯಲ್ಲಿ.
ಹಾ ಹ್ಮ್ ಈ ಎಂಟು ವರ್ಷ ಜರ್ನಿಯಲ್ಲಿ ಏನೇನೆಲ್ಲ ಕಂಡ್ರಿ?
ಕಟ್ ಏನೇ ಅದೇ ಸಿನಿಮಾ ಅಂದರೆ ಹೇಗೆ, ಫಸ್ಟು ಸಿನಿಮಾ ಗ್ರಾಮರ್ ತಿಳ್ಕೊಬೇಕಲ್ಲ ಸರ್. ಒಂದೇ ಸರಿ ಬಂದ್ಬಿಟ್ಟು ಸಿನಿಮಾ ಮಾಡ್ತೀನಿ ಅಂದರೆ ಆಗಲ್ಲ ಅದು. ಫಸ್ಟು ಅದೇ ಏನಂತಾರೆ, ಬಿದ್ದಾಗಲೇ ಹಳ್ಳ ಗೊತ್ತಾ, ಹಳ್ಳಕ್ಕೆ ಬಿದ್ದಾಗಲೇ ಅಲ್ವಾ ಗೊತ್ತಾಗೋದು ಅಂತಾರಲ್ವ. ಸೊ ಅದಕ್ಕೆ ಎಲ್ಲ ಒಂದು ಏನಿದೆ, ಹೆಂಗೆ ಮಾಡ್ಬೇಕು, ನಾನು ಏನು ಮಾಡ್ಬೋದು, ಸೊ ಇಲ್ಲಿ ಉಳ್ಕೊಳಕ್ಕೆ ಏನೇನು ಮಾಡ್ಬೇಕು ಅನ್ನೋದನ್ನೆಲ್ಲ ತಿಳ್ಕೊಂಡು, ಸೊ ಅವಾಗ ಫುಲ್ ರೆಡಿ ಆಗಿಬಿಟ್ಕೊಂಡಿದ್ದೀನಿ.
ಈ ಎಂಟು ವರ್ಷದಲ್ಲಿ ನಿಮ್ಮ ಭರವಸೆ ಎಲ್ಲೂ ಕುಂದಲಿಲ್ಲ?
ಅದೇ ಕೋವಿಡ್ ಬಂದಾಗ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆಯಿತು ಒಂದೆರಡು ವರ್ಷ.
ಹಾ ಹಾ
ಸೊ ಅದಂತ ಅದೇ ಜೊತೆ ಪ್ಯಾರಲ್ ಆಗಿ ವರ್ಕ್ ಕೂಡ ಮಾಡ್ತಾಯಿದ್ದೆ ನಾನು. ಸೊ ಅದನ್ನು ಬ್ಯಾಲೆನ್ಸ್ ಮಾಡಿ, ಕೆರಿಯರ್ನು ಬ್ಯಾಲೆನ್ಸ್ ಮಾಡಿ, ಸೊ ಇವಾಗ ಒಂದು ದಾರಿ ಸಿಕ್ಕಿದೆ ಮುಂದೆ ಹೋಗ್ಲಿಕ್ಕೆ.
ಹ್ಮ್ ಹ್ಮ್ ಈ ಸಿನಿಮಾ ನಿಮಗೆ ಒಂದು ಭವಿಷ್ಯವನ್ನು ಕಟ್ಟಿಕೊಡ್ಬೋದು.
ಖಂಡಿತ ನಿರೀಕ್ಷೆಯಲ್ಲಿದ್ದೀನಿ, ಕಟ್ಕೊಡುತ್ತೇನೋ ಭರವಸೆಯಲ್ಲಿದ್ದೀನಿ.
ನೀವೇನು ಸಿನಿಮಾದೆಲ್ಲ ಜಾ ಜಾಸ್ತಿ ಅವಕಾಶ ಸಿಕ್ಕಿದ್ರೆ ಧಾರಾವಾಹಿ ಬಿಡ್ತೀರಾ ಅಥವಾ ಹೇಗೆ ಅದು? ಅಥವಾ ಧಾರಾವಾಹಿ ಅಂತ ಸಿನಿಮಾ ಒಟ್ಟೊಟ್ಟಿಗೆ ಸಾಧ್ಯ ಇಲ್ಲ ಕಾಣುತ್ತೆ.
ಹೌದು, ಕಷ್ಟ ಆಗುತ್ತೆ ಸರ್ ಎರಡು. ಆದರೆ ಈ ಸಿನಿಮಾಯಿಂದ ನನಗೆ ಇನ್ನೊಂದಷ್ಟು ಸಿನಿಮಾಗಳು ಬರುತ್ತೆ ಅನ್ನೋ ಕಾನ್ಫಿಡೆನ್ಸ್ ನನಗಿದೆ. ಒಂದಷ್ಟು ಆಪರ್ಚುನಿಟೀಸ್ ಓಪನ್ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆ. ಆ, ನನಗೆ ಟಿ ವಿಯಿಂದ ನಾನು ಜನಕ್ಕೆ ಹತ್ತಿರ ಆಗ್ತಿದ್ದೀನಿ ಅನ್ನೋದೊಂದು ಆ, ನನ್ ನಾನು ಅನ್ ಲೈಕ್ ಮುಂಚೆ ಮಾಡ್ತಿದ್ದ ಸೀರಿಯಲ್ಸ್ ಇವಾಗ, ಸೊ ಟಿ ವಿಯಿಂದ ನಾನು ಜನರಿಗೆ ಹತ್ತಿರ ಆಗಿದ್ದೀನಿ, ಅದು ನಂಗೊಂದು ಪ್ಲಸ್ ಪಾಯಿಂಟ್ ಆಗುತ್ತೆ. ಆ್ಯಂಡ್ ದಿಲ್ ಖುಷಿಂದ ನನಗೆ ಇನ್ನೊಂದಷ್ಟು ಆಪರ್ಚುನಿಟೀಸ್ ಓಪನ್ ಆಗುತ್ತೆ ಅನ್ನೋ ಅಷ್ಟು ಕಾನ್ಫಿಡೆನ್ಸ್ ಇದೆ. ಸೊ ಸಿನಿಮಾಲೇ ಉಳಿಬೇಕು ಅಂತ ಮೈಸೂರು ಬಿಟ್ಟು ಇಲ್ಲಿ ಬಂದು ಇಲ್ಲಿ ಸೆಟಲ್ ಆಗಿದ್ದೀನಿ ಇವಾಗ.
ಹ್ಮ್ ನಿಮ್ಮ ತಂದೆ ತಾಯಿದೆಲ್ಲ ಸಪೋರ್ಟ್ ಇತ್ತಾ?
ಸೊ ಸ್ಟಾರ್ಟಿಂಗ್ ಇರಲಿಲ್ಲ.
ಹಾ,
ಅಂದರೆ ನಾನು ಇಂಜಿನಿಯರಿಂಗ್ ಮಾಡಿದ ತಕ್ಷಣ ಅವ್ರಿಗೂ ನೈನ್ ಟು ಫೈವ್ ಅದೇ ನೈನ್ ಟು ಫೈವ್ ಜಾಬ್ ಸಿಕ್ಬಿಟ್ಟಿತ್ತು ನನಗೆ.
ಯಾಕೆ ಬೇಡ ಅಂದ್ರು ಅವರು? ಹ್ಮ್
ಅದು ಸಿಕ್ಕಿರ್ಲಿಲ್ಲ ಅಂದರೆ ಅಷ್ಟು ಗಲಾಟೆ ಆಗ್ತಿರ್ಲಿಲ್ಲ ಅನ್ಸುತ್ತೆ. ಇರೋ ಕೆಲಸನ ಯಾಕೆ ಬಿಟ್ಟು ಹೋಗ್ತೀಯಾ ಅಂತ. ಅಂದರೆ ಒಂದಿರುತ್ತಲ್ವ ಸರ್, ಬೆಂಗಳೂರು ಗೊತ್ತಿಲ್ಲ ನಮಗೆ ಒಂದು, ಸಿನಿಮಾ ಗೊತ್ತಿಲ್ಲ, ಇಲ್ಲ ಇಲ್ಲ
ಅಪ್ಪ ಅಮ್ಮ ಅಪ್ಪ ಅಮ್ಮನೂ ಶಿಫ್ಟ್ ಆಗಿದ್ದಾರಾ? ಇಲ್ಲ, ನೀವೊಬ್ಬರೇ? ಹ್ಮ್
ಸೊ ಸಿನಿಮಾ ಗೊತ್ತಿಲ್ಲ ಒಂದು, ಆ್ಯಕ್ಟಿಂಗ್ ಇದು ಏನು ಅಂದರೆ ಒಂದು ಮಿಡಲ್ ಕ್ಲಾಸ್ ಏನಕ್ಕೆ ಸರ್, ಇಲ್ಲ ಆ್ಯಕ್ಟಿಂಗ್ ಸ್ಕೂಲಿಗೆ ಹೋಗಿಲ್ಲ.
ನೀವು ಸ್ಕೂಲ್ಗೆ ಏನಾದ್ರು ಹೋಗಿದ್ರಾ? ಆಕ್ಟಿಂಗ್ ಸ್ಕೂಲ್ಗೆಲ್ಲ ಹೋದ್ರಾ? ಇಲ್ಲ. ಹ್ಮ್
ಸೊ ಏನೂ ಗೊತ್ತಿಲ್ಲ, ರ್ಯಾಂಡಮ್ ಆಗಿ ಯಾಕೆ ಯಾರೋ ಆಡಿಷನ್ ಕರೀತಿದ್ದಾರೆ ಅಂತ ಯಾಕೆ ಹೋಗ್ತಿದ್ಯಾ ಅಂತ. ಅದು ಇವಾಗ ಅವತ್ತು ತುಂಬ ಕೋಪ ಬರ್ತಿತ್ತು, ಯಾಕೆ ನಮ್ಮ ಅಪ್ಪ ಅಮ್ಮ ಬಿಡ್ತಿಲ್ಲ, ಯಾಕೆ ಹಿಂಗೆ ಮಾಡ್ತಿದ್ದಾರೆ ಅಂತ. ಇವತ್ತಿಗೆ ಅನ್ಸುತ್ತೆ it is very natural, ಅದು ನ್ಯಾಚುರಲ್ ರಿಯಾಕ್ಷನ್ ಎಲ್ಲ ಪೇರೆಂಟ್ಸ್ಗೂ ಅಂತ. ಬಟ್ ಇವತ್ತಿಗೆ ನಮ್ಮ ಅಮ್ಮ ಅಪ್ಪನೇ ನನ್ನ ಬಿಗ್ಗೆಸ್ಟ್ ಪಿ ಆರ್ ಅಂತ ಅನ್ಸುತ್ತೆ. ಅವರೇ ಎಲ್ಲ ಕಡೆ ನನ್ನ ಪ್ರಮೋಷನ್ಸು ಎಲ್ಲ ಮಾಡೋದು ಅವರೇ. ಸೊ ಆ ಸಪೋರ್ಟನ್ನ ನಾನು ಗಳಿಸ್ಕೊಂಡಿದ್ದೀನಿ ಅನ್ಸುತ್ತೆ ಪ್ರಾಬ್ಲಿ. ಒಂದೇ ದಿನ ನನ್ನ ನಮ್ಮಮ್ಮ ನಾ ಹೋಗಿ ಮಾಡ್ತೀನಿ ಅಂತ ಹೇಳೋದಕ್ಕಿಂತ ಓವರ್ the time ಆ ನಂಬಿಕೆ ಗಳಿಸ್ಕೊಂಡಿದ್ದೀನಿ. ಸೊ
ಎಷ್ಟು ವರ್ಷ ಆಯ್ತು ನೀವು ಬಂದು?
ಕೋವಿಡಲ್ಲಿ ಎರಡು ವರ್ಷ ಗ್ಯಾಪ್ ಬಿಟ್ಟು ಒಂದು ವರ್ಷ ಸರ್, ಅಂದರೆ ಇನ್ಕ್ಲೂಡಿಂಗ್ ಕೋವಿಡ್ it's three years, ಎರಡು ಸೀರಿಯಲ್
ಹಾ, ಒಂದು ವರ್ಷ. ಎಷ್ಟು ಸೀರಿಯಲ್ ಮಾಡಿದ್ರಿ? ಹ್ಮ್ ಸೀರಿಯಲ್ಲಿಗೂ ಮತ್ತು ಸಿನಿಮಾಕ್ಕೂ ವ್ಯಕ್ತಿಗತವಾಗಿ ನಿಮ್ಮ ಅನುಭವ ಏನು?
ಸರ್. ನಂಗೆ ಎರಡೂ ಖುಷಿ ಕೊಟ್ಟಿದೆ. ನಾನು ಹೋಗಿ ಆ್ಯಕ್ಟ್ ಮಾಡುವಾಗ ಎರಡೂ ನಂಗೆ ತುಂಬ ಖುಷಿ ಕೊಟ್ಟಿದೆ.
ಒಬ್ಬ ಹೆಣ್ಮಗಳಾಗಿ ಈ ಪ್ರಪಂಚ ನಿಮಗೆ ಗೊತ್ತಿಲ್ಲದೇನೆ ಬಂದಿದ್ದೀರಿ. ಯಾ ನಿಮ್ಮ ಮನೆಯಲ್ಲೂ ಯಾವ ಬ್ಯಾಕ್ಗ್ರೌಂಡ್ ಇಲ್ಲ, ಮಿಡ್ಲ್ ಕ್ಲಾಸು ಅಂತ ಅಂದ್ಕೊಳ್ತೇನೆ.
ಹೌದು ಹೌದು.
ಸೊ ಹೇಗನ್ನಿಸ್ತದೆ ಈ ಜಗತ್ತು?
ಸ್ಟಾರ್ಟಿಂಗ್ ತುಂಬ ಕಷ್ಟ ಅನಿಸ್ತಿತ್ತು ಸರ್, ಬಟ್ ಫಾರ್ಚುನೇಟ್ಲಿ ನಾನು ಮೀಟ್ ಮಾಡಿರೋ ಪೀಪಲ್ ಎಲ್ಲ ಒಳ್ಳೆಯವರೇ.
ಹ್ಮ್
ಅಥವಾ ನಾನು ಇನ್ನೊಂದು ಸೈಡ್ ಅಥವಾ ಏನು ನನ್ ಆ ಇದು ಏನು ಕೇಳ್ತೀನಿ ಕಷ್ಟಗಳು ಅದು ನಾನು ಅಷ್ಟು ನೋಡಿಲ್ಲ ಇಂಡಸ್ಟ್ರಿಯಲ್ಲಿ.
ಹ್ಮ್ ಆ ಕಷ್ಟಕ್ಕೆ ನಿಮ್ಮನ್ನು ಎಳೆಯುವ ಪ್ರಯತ್ನವೇ ಆಗಿಲ್ಲ ಅಂತ ಹೇಳ್ತೀರಾ?
ಸೊ ಫಾರ್ಚುನೇಟ್ಲಿ ಆಗಿಲ್ಲ ಸರ್.
ಹ್ಮ್
ನಾನು ಮೀಟ್ ಮಾಡೋರೆಲ್ಲ ಒಳ್ಳೆಯವ್ರನ್ನೇ ಮೀಟ್ ಮಾಡಿದ್ದೀನಿ, ಒಳ್ಳೊಳ್ಳೆ ಆಪರ್ಚುನಿಟೀಸೇ ಕೊಟ್ಟಿದ್ದಾರೆ, ಒಳ್ಳೊಳ್ಳೆ ಡೈರೆಕ್ಟರ್ಸ್ನ ಮೀಟ್ ಮಾಡಿದ್ದೀನಿ, ಒಳ್ಳೆ ಟೀಮನ್ನ ಮೀಟ್ ಮಾಡಿದ್ದೀನಿ, ಎಲ್ಲ ಇನ್ಪುಟ್ಸ್ ಕೊಡೋರಾಗಿರ್ಬೋದು. ಈಗ ನಾನು ಮಾಡ್ತಿರೋ ಸೀರಿಯಲಲ್ಲಿ ಕೂಡ ನಾನು ಆ್ಯಕ್ಟಿಂಗ್ ವೈಸ್ ಕೂಡ ಸುಚೇಂದ್ರ ಪ್ರಸಾದ್ ಅವರಿದ್ದಾರೆ, ಅವರು ಒಂದಷ್ಟು ಇನ್ಪುಟ್ಸ್ ಕೊಡ್ತಿದ್ದಾರೆ. ರಾಜೇಂದ್ರ ಕಾರಂತ್ ಆಗಿರ್ಬೋದು, ಸುಮಾರು ಈ ಥರ ಸುಮಾರು ಆರ್ಟಿಸ್ಟ್ಗಳನ್ನ ಮೀಟ್ ಮಾಡ್ತಿದ್ದೀನಿ. ಇಲ್ಲಿ ರಂಗಾಯಣ ರಘು ಸರ್ ಆಗಿರ್ಬೋದು, ಅರುಣಾ ಮ್ಯಾಮ್ ಆಗಿರ್ಬೋದು, ಅವ್ರು ಆಲ್ರೆಡಿ ಇಂಡಸ್ಟ್ರಿಯಲ್ಲಿ ಇರೋರು. ಸೊ ಫಾರ್ಚುನೇಟ್ಲಿ ನಾನೆಲ್ಲ ಒಳ್ಳೆಯವ್ರನ್ನೇ ಮೀಟ್ ಮಾಡಿದ್ದೀನಿ. ಆ್ಯಂಡ್ ನಮ್ಮ ಅಪ್ಪ ಅಮ್ಮಂಗೂ ಅಷ್ಟೇ, ಅಂದರೆ ನಾನು ಬಾಯಲ್ಲಿ ಹೇಳೋದಕ್ಕಿಂತ ನಾನು ಮೀಟ್ ಮಾಡ್ತಿರೋ ಟೀಮ್ಸ್ ಆಗಿರ್ಬೋದು, ಇವತ್ತು ಇಲ್ಲಿ ಕೂತ್ಕೊಂಡು ಇದು ಒಂದು ಇಂಟರ್ವ್ಯೂ ಆಗಿರ್ಬೋದು, ಅವ್ರಿಗೆಲ್ಲ ನಾನು ರೈಟ್ ಪಾತಲ್ಲಿ ಇದ್ದೀನಿ ಅಂತ ಅವ್ರಿಗೆ ಅನ್ಸೋಕ್ಕೆ ಶುರು ಮಾಡಿ ಅವ್ರು ನನಗೆ ಸಪೋರ್ಟ್ ಮಾಡ್ತಿದ್ದಾರೆ.
ಎಷ್ಟು ಮಕ್ಕಳು ನೀವು?
ನಾನು ನನ್ನ ತಮ್ಮ.
ಹ್ಮ್ ತಮ್ಮ ಓದ್ತಾ ಇದ್ದಾನಾ?
ತಮ್ಮ ಓದ್ತಿದ್ದಾನೆ, ಅವನು ಇವಾಗ ಒಂದು ಇಂಜಿನಿಯರಿಂಗ್ ಮುಗೀತು, ಅವನು ಶಿಫ್ಟ್ ಆಗ್ತಿದ್ದಾನೆ.
ಹ್ಮ್ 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 ಪ್ರಮೋದ್ ಬಗ್ಗೆ ಏನು ಹೇಳ್ತೀರಿ?
ಅದೇ ಸರ್, ನಂಗೆ ಫಸ್ಟ್ ಅವರು ಒಂದು ಕತೆ ಅಂತ ಹೇಳ್ದಾಗ್ಲೂ ನನಗೂ ಅನ್ಸಿದ್ದು, ಏ ಎಷ್ಟು ರಿಲೇಟಬಲ್ ಇದೆ ಅಲ್ವಾ ಅಂತ, ಎಷ್ಟು ರಿ ಒಂದು ಕಾಂಟೆಂಟ್ ತುಂಬ ರಿಲೇಟಬಲ್ ಕಾಂಟೆಂಟ್ ಥರ ಇದೆ ಅನಿಸುತ್ತೆ ಅಂತ. ಬಟ್ ನಾವು ದಿಲ್ಮಯ ನನಗೆ ಪರಿಚಯ ಇರಲಿಲ್ಲ ಆ್ಯಸ್ ಅ ಕ್ಯಾರೆಕ್ಟರ್. ಒಂದಷ್ಟು ದಿನ ನಾವು ವರ್ಕ್ಶಾಪ್ಸ್ ಮಾಡಿದ್ಮೇಲೆ ಅವಳು ಹೆಂಗೆ ಮಾತಾಡಬೇಕು ಅನ್ನೋದನ್ನ ಆ ಟೈಮಲ್ಲೇ ನನಗೆ ಆ್ಯಕ್ಚುಲಿ ಪ್ರಮೋದ್ ಸರ್ ಕ್ಲೀನಾಗಿ ಗೊತ್ತಾಗಿದ್ದು, ಮುಂಚೆ ಪರಿಚಯ ಇರಲಿಲ್ಲ. ಸೊ ಆ ಟೈಮಲ್ಲಿ ನನಗೆ ಓಕೆ ಇದು ಸಿನಿಮಾ ಚೆನ್ನಾಗಾಗುತ್ತೆ ಅಂತ ನಂಗೆ ಕಾನ್ಫಿಡೆನ್ಸ್ ಬಂದಿದ್ದು ಕೂಡ ಆಗ. ಯಾಕಂದರೆ ಶೂಟಿಗೆ ಹೋಗಿ ಒಂದು ಡೈಲಾಗನ್ನ ಹೇಳೋದಕ್ಕಿಂತ ಅವಳು ಹೀಗೆ ಮಾತಾಡಬೇಕು, ಈ ಈ ಥರ ನೋಡಬೇಕು, ಹಿಂಗೆ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದು ವರ್ಕ್ಶಾಪ್ ಟೈಮಲ್ಲಿ ನನಗೊಂದು ಕಾನ್ಫಿಡೆನ್ಸ್ ಬಂತು, ಓಕೆ ಒಂದು ರೈಟ್ ಸಬ್ಜೆಕ್ಟನ್ನೇ ರೈಟ್ ಟೀಮ್ ಜೊತೆ ಇದ್ದೀನಿ ಅಂತ. ಸೊ ಥ್ರೂ ಔಟ್ ಇಲ್ಲಿವರೆಗೂ ಅದೇ ಇದೆ, ರೈಟ್ ಟೀಮಲ್ಲಿ ಇದ್ದೀನಿ ಅಂತ.
ಹ್ಮ್ ಹ್ಮ್.
ಟ್ವೆಂಟಿ ಸೆಕೆಂಡ್ ರಿಲೀಸ್ ಆಗ್ತಿದೆ. ಟಿ ವಿಯಲ್ಲಿ ನೋಡ್ಕೊಂಡಿದ್ದೀನಿ ನನ್ನನ್ನು, ಇವಾಗ ಒಂದು ಆ ಎಕ್ಸೈಟ್ಮೆಂಟ್ ಅಂತೂ ಜಾಸ್ತಿ ಇದೆ ಬಿಗ್ ಸ್ಕ್ರೀನಲ್ಲಿ ನೋಡ್ಕೊಳ್ಳೋದು.